ನೋಡ್ಬೇಕು ಅಂತ ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬಾ ಸ್ಕ್ರೀನ್ ಪ್ಲೇ ಅಂತ ಬೇರೆ ನಾನು ಇಷ್ಟಪಟ್ಟ ಫ್ರೆಂಡ್ ನನಗೆ ದೇವ್ರು ಕೊಟ್ಟಿದ ಫ್ರೆಂಡ್ ನಮ್ಮ ರಿಷಬ್ ಅವ್ರ ಜೊತೆಲಿ ಬರೆದು ನಮ್ಮ ಪ್ರಶಾಂತ್ ನೀಲ್ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರದು ಇನ್ನು ಬಹಳ ಖುಷಿಯಾಗಿದೆ ಎಲ್ಲ ಅರೇಂಜ್ ಮಾಡಿದಕ್ಕೆ ಎಲ್ಲರಿಗೂ ನಾನು ಹೌದು ನಮ್ಮಮ್ಮ ಇಂದ ರೀಜನ್ ಈ ಗೆ ಕುಂದಾಪುರ ಇಲ್ಲ ಹುಟ್ಟಿದೆ ಅಲ್ಲಿ ಬಟ್ ಎಲ್ಲರೂ ಕುಂದಾಪುರದವರು ಮನಸ್ ಶಾಂತಿ ಸರ್ವೇ ಜನ ಅಂತ ಅದೇ ಬೇಡ್ಕೊಂಡಿದ್ದು ನಾನು ಇಲ್ಲ ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ

ಯಾವತ್ತೋ ಒಂದು ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ತರ ಫೀಲ್ ಆಗೋದು ಅವರು ನಮ್ಮ ಊರವ್ರನ್ನೋ ಒಂದು ಫೀಲಿಂಗ್ ಯಾವತ್ತು ಅವರು ಆಂಧ್ರದವರೋ ಫೀಲ್ ಇರಲಿಲ್ಲ ನನಗೆ ಸೊ ಬಹಳ ಟೈಮ್ ಆದ್ಮೇಲೆ ಮೀಟ್ ಮಾಡುವಂತ ಒಂದು ಅವಕಾಶ ಸಿಕ್ತು ರೀಸೆಂಟ್ಲಿ ನನಗೆ ಹಿಂಗ್ ಬರಬೇಕು ಅಂತ ಹೇಳಿದ್ರು ಅವರು ಸೊ ಬಹಳ ಖುಷಿ ಆಯ್ತು ನಾನು ಈ ಕಡೆನೇ ಇದ್ದೆ ನನಗೂ ಮನೆ ಬರಬೇಕಾಗಿತ್ತು ಅಷ್ಟಮಿಗೆ ಬರಕ್ ಆಗ್ಲಿಲ್ಲ ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋ ಒಂದು ಅವಕಾಶ ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಸೊ ತುಂಬಾ ಖುಷಿ ಆಯ್ತು